ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಏನು ಈ ಆರ್ ಸಿ ಬಿ ವಿಚಾರದಲ್ಲಿ ಏನು ದುರಂತ ನಡೆದಿದೆ, ಅದನ್ನು ಯಾವುದೇ ಕಾರಣಕ್ಕೂ ಸಮರ್ಥನೆ ಆಗಲಿ ಹೋಲಿಕೆ ಆಗಿ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಇದೊಂದು ದುರಂತ, ಈ ಥರ ಆಗಬಾರ್ದಾಗಿತ್ತು. ಆ ಸಿಚುವೇಶನ್ ಅಸೆಸ್ಮೆಂಟ್ ಮಾಡ್ತಕ್ಕಂಥದ್ದು ಇಂಟೆಲಿಜೆನ್ಸ್ ಅವ್ರದ್ದು ಫೇಲ್ ಆಗಿದೆ. ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಏನು ನಿರ್ದಾಕ್ಷಿಣ್ಯವಾಗಿ ಏನು ಕ್ರಮ ತಗೊಳ್ಬೇಕು, ಒಳ್ಳೆ ಅಡ್ಮಿನಿಸ್ಟ್ರೇಟರ್ ಆಗಿ ಅವರು ಆ ಕೆಲಸವನ್ನು ತಗೊಂಡಿದ್ದಾರೆ. ಅದನ್ನು ಅವ್ರು ತಗೊಳ್ಬೇಕಾದ್ರೆ ಇಡೀ ಸರ್ಕಾರವನ್ನು ನಡೆಸ್ತಕ್ಕಂಥ ಒಂದು ಕ್ಯಾಬಿನೆಟಲ್ಲಿ ಇದನ್ನು ಚರ್ಚೆ ಮಾಡಿ ಯಾವುದೇ ಥರದ ಗೊಂದಲ ಇಲ್ಲದೆ, because ನಾವು ಕೆಲವು ಮಾಧ್ಯಮದಲ್ಲಿ ನೋಡಿದೆ ಏನಂತ, ಹಿಂಗೆ ಕೆಲವು ಕಿರ್ಚಾಡ್ಬಿಟ್ರು, ಯಾರೂ ಕಿರ್ಚಾಡಿಲ್ಲ. ಏನಾಗಿದೆ, ಯಾಕಾಗಿದೆ, ಕಾರಣ ಏನಾಗಿದೆ, ಅವ್ರ ಮೇಲೆ ನಿರ್ದಾಕ್ಷಿಣ್ಯವಾಗಿ ನೀವು ಕ್ರಮ ತಗೊಳ್ಬೇಕು ಅಂತೇಳಿ ನನಗನ್ಸುತ್ತೆ. ಮಾನ್ಯ ಮುಖ್ಯಮಂತ್ರಿಗಳು ಆ ವಿ ಆ ವಿಚಾರವನ್ನು ಅವರ ಇತಿಮಿತಿಯಲ್ಲಿ ಅದನ್ನ ತಗೊಂಡಿದ್ದಾರೆ ಅಂತಕ್ಕಂಥದ್ದು ಒಂದು ಭಾಗ. ನೀವು ಹೇಳಿದ್ರಿ ಕುಮಾರಸ್ವಾಮಿಯವರು Vijayendra ಅವರು ಒಟ್ಟಿಗೆನೇ ಪ್ರೆಸ್ ಮೀಟ್ ಮಾಡಿ ಹೇಳಿದರು ಅಂತ. ಸೊ Vijayendra ಅವರು ಗವರ್ನರ್ದು ಹೇಳಿದ್ರಾ? ಗವರ್ನರ್ದು ಹೇಳಿದ್ರಾ? ಗವರ್ನರ್ನು ಆಚೆ ತೆಗಿಬೇಕು ಅಂಥೇಳಿ ತೆಗಿಯಕ್ಕೆ ಹೇಳಿ ಗವರ್ನರ್ನ. ಒಂದು ಸಿ ಈ ಈ ಈ ಸಿಚುವೇಶನ್ನಿಗೆ ಇದಕ್ಕೆ ನಾನು ಸಮರ್ಥನೆ ಮಾಡ್ಕೊಳ್ಳೋದು ನನಗೆ ಆ ಮನಸ್ಸಿಗೆ ನೋವಿದೆ. ನಾನು ಅದ್ರ ಬಗ್ಗೆ ಚರ್ಚೆ ಮಾಡೋಕ್ಕೆ ಹೋಗಲ್ಲ. ಆ ನೋವನ್ನ ಬೇರೆ ಬೇರೆ ರೀತಿಯಲ್ಲಿ ಭಾವನೆಯಲ್ಲಿ ನಾನು ತೋರಿಸ್ಕೊಳ್ಳೋದಕ್ಕೂ ಹೋಗೋದಿಲ್ಲ, ಯಾಕೆಂದರೆ ಅದು ಭಾಳ ಕಷ್ಟ, ನುಂಗಕ್ಕಾಗೋದಿಲ್ಲ. ಓಕೆ, ಮಾನ್ಯ ಮುಖ್ಯಮಂತ್ರಿಗಳದ್ದು ರೆಸಿಗ್ನೇಷನ್ ಕೇಳ್ತಾರೆ. ಸಿಂಧೂರ್ ವಿಚಾರದಲ್ಲಿ ಯಾರು ರೆಸಿಗ್ನೇಷನ್ ಕೇಳ್ತೀರಾ ನೀವು? ಸ್ಟೇಟಿಗೆ ಯಾರು ಹೆಡ್ಡು? ಸಿ ಎಮ್ ಅವರು. ದೇಶಕ್ಕೆ ಯಾರು ಹೆಡ್ಡು? ನಾನು ವಿಚಾರ ಮಾತಾಡೋಕ್ಕೆ ಹೋಗೋದಿಲ್ಲ. ಅಲ್ಲಿ ಇಂಟೆಲಿಜೆನ್ಸ್ ಮೇಲೆ ಏನಾರು ಆ್ಯಕ್ಷನ್ ತೊಗೊಂಡ್ರಾ? ಇಲ್ಲ. ವಾರ್, ಈಗ ನಾನು ಇದು ಮಾತಾಡಿದ ತಕ್ಷಣ ಏನಾಗುತ್ತೆ, ಬೇರೆದ್ರದ್ದು ಬಗ್ಗೆ ಮಾತಾಡೋಕ್ಕೆ ಹೋಗ್ತಾರೆ. ಆದರೂ ಕೂಡ ನಾನು ನಾನು ಮಾತಾಡ್ತೀನಿ. ವಾರ್ನ ಯಾಕೆ ನಿಲ್ಲಿಸಿದ್ರಿ? ಟ್ರಂಪು ಪಾಕಿಸ್ತಾನ ಇಂಡಿಯನ್ನ ನಿಮಗೆ ಕಾಮನ್ ಸೆನ್ಸು ಅಂತಾರಲ್ಲ, ಈಗ ನೀವು ಪ್ರಜೆ ತಾನೇ, ಖುಷಿ ಆಯ್ತಾ ನಿಮಗೆ? ನೀವು ಒಪ್ಕೊಳ್ತೀರಾ ಇದನ್ನು? ನಮ್ಮ ಪ್ರಧಾನಮಂತ್ರಿಗಳ ಜೊತೆಗೆ ನಾವೆಲ್ಲ ಇದ್ವಿ, ಹೋಗಿ ನುಗ್ಗಿ ಹೊಡೀರಿ, ನೀವು ಸಂಪೂರ್ಣವಾಗಿ ದೇಶ ನಿಮ್ಮ ಜೊತೆಗಿದೆ ಅಂತೇಳಿ. ಒಬ್ಬ ವ್ಯಕ್ತಿ ಅಮೆರಿಕದವನು ನಮ್ಮನ್ನು ಪಾಕಿಸ್ತಾನೀಸ್ನ ಹೋಲಿಕೆ ಮಾಡಿ ಬಿಟ್ಟು ಬಿಟ್ಟ ತಕ್ಷಣ ನಾವು ಹೆಂಗೆ ಬದುಕೋಕ್ಕಾಗುತ್ತೆ ಆ್ಯಸ್ ಎ ಭಾರತೀಯರಾಗಿ? ಅದಕ್ಕೆ ನಾನು ಹೋಲಿಕೆ ಮಾಡೋದಕ್ಕೆ ಹೋಗೋದಿಲ್ಲ. ಏನೇನು ಇಂಥ ಸಂದರ್ಭದಲ್ಲಿ ಆಗಬೇಕು ಅದನ್ನು ಮಾನ್ಯ ಮುಖ್ಯಮಂತ್ರಿಗಳು ಮಾಡಿದ್ದಾರೆ. ವಿರೋಧ ಪಕ್ಷದವರಿಗೆ ಅವ್ರಿಗೆ ಇದೊಂದು ರೋಗ, ಟೀಕೆ ಮಾಡ್ತಕ್ಕಂಥದ್ದು ರೋಗ, ನಾವೇನು ಮಾಡೋದಕ್ಕಾಗೋದಿಲ್ಲ. ವೈಯಕ್ತಿಕವಾಗಿ ಟೀಕೆ ಮಾಡ್ತಾರೆ. Siddaramaiah ಅವ್ರ ಸಾಹೇಬ್ರನ್ನು ಕೂಡ Siddaramaiah ನಮ್ಮ ಬಗ್ಗೆ, ಡಿ ಕೆ ಶಿವಕುಮಾರ್ ಸಾಹೇಬ್ರ ಬಗ್ಗೆ, ಕಾಂಗ್ರೆಸ್ ಬಗ್ಗೆ, ರಾಹುಲ್ ಗಾಂಧಿಯವ್ರ ಬಗ್ಗೆ. ರಾಹುಲ್ ಗಾಂಧಿಯವರು ಕಾನ್ಸ್ಟಿಟ್ಯೂಷನ್ ಬುಕ್ ಹಿಡಿ, ಯಾಕೆ ತಪ್ಪ ರೀ? ಕಾನ್ಸ್ಟಿಟ್ಯೂಷನ್ ಬುಕ್ ಹಿಡಿಯೋದಕ್ಕೂ ಕೂಡ ಅದೊಂದು ಅದೊಂದು ಹೆಮ್ಮೆ ಅದು. ಇವತ್ತು ಇಡೀ ದೇಶದಲ್ಲಿ ಆ ವ್ಯಕ್ತಿಗಳು ಅವರು ಈ ದೇಶದಲ್ಲಿ ಇವತ್ತು ಚರ್ಚೆ ಆಗ್ತಾ ಇದೆ. ಆದರೆ ಒಂದು ಹೇಳ್ತೀನಿ, ಅವ್ರು ಏನು ಟೀಕಾ ಟಿಪ್ಪಣಿ ಮಾಡ್ತಾರೋ ಬೇರೆ ಪ್ರಶ್ನೆ. ನಮ್ಮ ಸರ್ಕಾರದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಈ ವಿಚಾರಗಳು ಏನಾಗಿದೆ, ಈ ಆರ್ ಸಿ ಬಿ ವಿಚಾರದಲ್ಲಿ ಯಾವುದೇ ತಪ್ಪಾದ್ರೂ ಕೂಡ ಅವ್ರ ವಿರುದ್ಧ ಕಠಿಣವಾಗಿರ್ತಕ್ಕಂಥ ಕ್ರಮವನ್ನು ತಗೊಳ್ಬೇಕಾಗುತ್ತೆ. ಇನ್ವೆಸ್ಟಿಗೇಷನ್ನ ಈಗ ಜುಡಿಷಿಯಲ್ ಲೆವೆಲಿಗೆ ಮಾಡ್ತಾ ಇದ್ದಾರೆ, ನ್ಯಾಯಬದ್ಧವಾಗಿ ಆಗುತ್ತೆ ಅಂತೇಳಿ ವಿಶ್ವಾಸ ಇದೆ. ಅವ್ರು ಏನು ರಿಪೋರ್ಟ್ ಕೊಡ್ತಾರೆ ಆದಷ್ಟು ಬೇಗ ಮಾಡಬೇಕು ಅಂತಲೂ ಕೂಡ ನಾವು ಕ್ಯಾಬಿನೆಟಲ್ಲಿ ನಾವು ಮಾತಾಡಿದ್ದೀವಿ. ಎಲ್ಲರೂ ಕೂಡ ಒಮ್ಮತದಲ್ಲಿ ನಾವು ಏನೇ ಇದು ತಪ್ಪಾಗಿರೋದಕ್ಕೆ ಅದಕ್ಕೆ ಏನು ಶಿಕ್ಷೆ ಒಳಪಡಿಸ್ತಕ್ಕಂಥ ಒಂದು ನೀತಿ ಏನಿದೆ ನಮ್ಮ ಕಾನೂನಲ್ಲಿ ಅದನ್ನು ಮಾಡಬೇಕು ಅಂತ ಹೇಳಿದ್ರೆ ಅದನ್ನು ನಾನು ಇವತ್ತು ಕೂಡ ಅದನ್ನು ನಾನು ಹೇಳ್ತೀನಿ. ಬಿ ಜೆ ಪಿಯವರಿಗೆ ಉತ್ತರ ಕೊಡೋದಕ್ಕೆ ನಮ್ಮ ಸರ್ಕಾರ ಇಲ್ಲ. ಅವ್ರು ಕೇಳ್ತಕ್ಕಂಥ ಪ್ರಶ್ನೆ ಇಂಥದಕ್ಕೆ ಮಾತ್ರ ಕೇಳ್ತಾರೆ, ಬೇರೆದ್ರ ಬಗ್ಗೆ ಮಾತಾಡಲ್ಲ. ಗ್ಯಾರಂಟಿನ ತೀಕ್ಷ್ಣವಾಗಿ ಹೇಳಿದರು, ಈಗ ನಾವು ತ ಗ್ಯಾರಂಟಿನ ವಿರೋಧ ಮಾಡಲ್ಲ ಅಂತ. ನಾನು ಅದೇ ಹೇಳಿದ್ನಲ್ಲ, ಕುಂಭಮೇಳ ಮಾತಾಡಬೇಕಾ ನಾನು? ನಾನು ಅದೇ ಅದನ್ನು ನೀವು ಹೋಲಿಕೆ ಮಾಡ್ತೀರಾ ಅಂತ ಮತ್ತೆ ನಮಗೆ ಪ್ರತಿ ಉತ್ತರ ಕೊಡೋದು. ಅವ್ರು ಬರ್ತಕ್ಕಂಥ ಭಾಷೆಗಳು ಕೆಲವು ಇದ್ದಾವೆ ಬಿ ಜೆ ಪಿಯವ್ರು ಮಾತಾಡೋದು.